ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ಹಾವಿನಾಳ ಗ್ರಾಮದಲ್ಲಿ ಬಂದಿದ್ದೆ ನೋಡಿ. ಹಾವಿನಾಳ ಗ್ರಾಮದಲ್ಲಿ ಮಾಳಿಂಗರಾಯ ಡೈರಿ ಫಾರ್ಮಲ್ಲಿ ಬಂದಿದ್ದೇನೆ. ಇಲ್ಲಿ ಒಂದಿಷ್ಟು ಗಿರ್ ಹಸುಗಳಿವೆ. ಎಲ್ಲ ಗಿರ್ ಹಸುಗಳು ವ್ಯಾಪಾರಕ್ಕಿವೆ. ಒಂದಿಷ್ಟು ಕರುಗಳು ಕೂಡ ಇದೆ ನೋಡಿ. ಬನ್ನಿ, ಇಲ್ಲಿ ಕೆಂಚಪ್ಪಣ್ಣವ್ರು ಅದಾರ, ಅಣ್ಣವ್ರ ಪರಿಚಯ ಮಾಡ್ಕೊಳ್ಳೋಣ. ಇಷ್ಟೆಲ್ಲ ಹಸುಗಳು ಅದಾವ ನೋಡ್ರಿ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಸರ್. ನಮಸ್ಕಾರ. ನಮ್ಮ ಹೆಸರು ಕೆಂಚಪ್ಪ ಮಲ್ಲಪ್ಪ ಉಟ್ಗೇರಿ.
ಕೆಂಚಪ್ಪ ಮಲ್ಲಪ್ಪ ಉಟ್ಗಿಯವರ.
ಹ್ಞೂ
ಓಕೆ, ಈಗ ನಿಮ್ಮ ಶೆಡ್ಡಿಗೆ ಬರ್ಬೇಕಾದ್ರೆ ಒಂದಿಷ್ಟು ಲೊಕೇಶನ್ ಹೇಳ್ರಿ, ಹೆಂಗೆ ಬರ್ಬೇಕಂತ.
ಸರ. ಬಿಜಾಪುರ ಕಡೆದು ಬಂದರು ಜಳಕಿ ಬರ್ಬೇಕು ರೀ.
ಹಾಂ ರೀ. ಹಾಂ ರೀ.
ಜಳಕಿ ಬರೋಡಲ್ಲ ಗೋಡಿಯಾಳ ರೀ.
ಗೋಡ್ಯಾಳ,
ಗೋಡಿಯಾಳದೆ ನಮ್ಮ ತೋಟಕ್ಕೆ ಬರ್ಬೇಕು ರೀ.
ಗೋಡ್ಯಾಳಿಂದ ನಿಮ್ಮ ತೋಟಕ್ಕೆ ಬರ್ಬೋದು.
ಹಾಂ ಸರ್. ಈ ಕಡೆ ಚಟ್ಚಂದಿಂದ ಬಂದರು ಗೋಡಿಯಾಳ ಬರ್ಬೇಕು ರೀ.
ಅಲ್ಲಿ ಬಂದು
ಜಳಕಿದಿಂದ ಬಂದ್ರೆ ಬೋಡಲ್ಕ ಗೋಡಿಯಾಳ ಬರ್ಬೇಕು ಬರ್ಬೇಕು ಗೋಡಿಯಾಳಕ್ಕೆ ಬರ್ಬೇಕು.
ಗೋಡ್ಯಾಳ ಬಂದೇ ಬರ್ಬೇಕಂತೀರ? ಓಕೆ, ಅಲ್ಲಿ ಬಂದು ನಿಮ್ಗೆ ಫೋನ್ ಮಾಡ್ಬೇಕಂತೀರಾ?
ಹಾಂ, ಗೋಡಿಯಾಳಕ್ಕೆ ಒಂದು ಫೋನ್ ಮಾಡಿ.
ಓಕೆ, ನಿಮ್ಮ mobile double nine zero two zero seven four five four nine.
Double nine zero two zero seven four five four nine.
ಎಷ್ಟು ಹಸುಗಳು ಅದಾವೆ ರೀ ನಿಮ್ಮ ಕಡೆ ಈಗ?
ನಮಗೆ ಸದ್ಯ ಪ ಹತ್ತು ಹಸುಗಳು ಸರ್.
ಹತ್ತು ದೊಡ್ಡ ಅದಾವೆ ರೀ ಫ್ರೆಂಡ್ಸ್.
ಹಾಂ, ದೊಡ್ಡ ಹತ್ತವ್ರಿ.
ದೊಡ್ಡ ಹತ್ತು ದೊಡ್ಡ ಹಸುಗಳು ಅದಾವೆ ನೋಡಿರಿ.
ಕರುಗಳು ಹದಿನೈದು ಅವ್ರಿ.
ಕರುಗಳು ಹದಿನೈದು ಅವೆ ರೀ.
ಹದಿನೈದು ಹದಿನೈದು ಸರ್, ಹದಿನೈದು.
ಹದಿನೈದು ಸಣ್ಣ ಕರುಗಳು ಅದಾವೆ ನೋಡಿರಿ.
ಹ್ಞೂ ಮತ್ತೆ
ಆ ಕಡೆ ಕರುಗಳು ಅದಾವೆ ನೋಡಿರಿ. ಎಲ್ಲ ಸೈಜ್ ಅದಾವಲ್ಲ ರೀ ಕರುಗಳು?
ಹಾಂ, ಕರುಗಳು ಸಣ್ಣ ನಾವು ದೊಡ್ಡ ನಾವು ಕಟ್ಟಕ್ಕೆ ಬಂದು ಎರಡಲ್ಲಿ ಅವ್ರ ಹಲ್ಲಚ್ಚ ದೊಡ್ಡದವು ಕರು.
ಹಾಂ ಹಾಂ ಹಾಂ. ಈ ಹಸುವಿಂದ ಶುರು ಮಾಡೋಣ.
ಹ್ಞೂ,
ಎಷ್ಟನೇ ಸೂಲಿಂದ ಅಣ್ಣ ಇದು?
ಇದು ಎರಡನೇ ಸುಲಿನ ಸರ್.
ಎರಡನೇ ಸೂಲಿಂದ. ಪ್ಯೂರ್ ಗಿರ್ ಅಣ್ಣ ಇದು?
ಹಾಂ ಹಾಂ, pure Gir sir, pure Gir.
ಗಬ್ಬಣ?
ಹಾಂ, ಗಬ್ಬ ಫುಲ್ ದೊಡ್ಡ ಸೈಜ್.
ಹಾಂ, ಇನ್ನೂ ಎದ್ದು ದಿವ್ಸ ಹೋಗ್ಬೋದು ರೀ.
ಇನ್ನೊಂದು ಎಂಟು ದಿವಸ ಸರ್.
ಸಮಾಧಾನ ಐತ್ರಿ?
ಯಾಕೆ ಸಂಬತ್ತೀರಿ ಸರ್ ನೋಡಿರಿ, ಹಾಕ್ತದೆ ಮಲಕಾಯಿ ಹಾಕ್ತಾನೆ ಇದು ಸಂಬತ್ತದ.
ಹಾಂ ಫ್ರೆಂಡ್ಸ್, ತೋರಿಸ್ತಾ ಇದ್ದಾರೆ ನೋಡಿರಿ. ಶಾಂತ ಸ್ವಭಾವ ಐತೆ.
ಹಾಂ
ಫ್ರೆಂಡ್ಸ್, ನೀವು ಕೂಡ ಬಂದು ಪ್ರತಿಯೊಂದು ಹಸುಗಳನ್ನು ಇದೇ ರೀತಿ ಪರಿಶೀಲನೆ ಮಾಡಿ ಶಾಂತ ಸ್ವಭಾವ ಇರುವಂಥ ಹಸುಗಳನ್ನು ಖರೀದಿ ಮಾಡ್ರಿ ಅಂತ ಹೇಳ್ತಾ ವಿಡಿಯೋ ಮುಂದುವರಿಸ್ತೀನಿ. ಮೂರನೇ ಸೂಲು ಅಂದ್ರಿ?
ಹಾಂ ರೀ, ಇದು ಹೊಟ್ಟೆಗೂಡಿ ಮೂರನೇ ಸಲ.
ಒಟ್ಟಿಗೂಡಿ ಮೂರನೇ ಸೂಲು. ಇನ್ನು ಎದ್ದು ದಿವ್ಸ ಹೋಗ್ಬೋದು ಅಂತೀರಣ್ಣ?
ಇನ್ನೊಂದು ಎಂಟು ದಿವಸ ಫುಲ್
ಇನ್ನೊಂದು ಎಂಟು ದಿವಸ ಬಿಟ್ಟು ಕೂಡ ತೋರಿಸ್ತದೆ ನೋಡಿರಿ. ನೀವು ಕೂಡ ಪ್ರತಿಯೊಂದು ಹಸುಗಳನ್ನು ಬಿಟ್ಟು, ಕೆಲವೊಂದು ಹಸುಗಳು ಶಾಂತ ಸ್ವಭಾವ ಇರ್ತಾವೆ, ಕೆಲವೊಂದು ಗಲಾಟೆ ಮಾಡುವಂಥವೂ ಇರ್ತಾವೆ. ಹಂಗಾಗಿ ಈ ಮಾತು ಹೇಳ್ತಿರ್ತೀನಿ, ಪ್ರತಿಯೊಂದು ಹಸುಗಳನ್ನು ಬಿಟ್ಟು ಪರಿಶೀಲನೆ ಮಾಡಿ ಶಾಂತ ಸ್ವಭಾವ ಇರುವಂಥ ಹಸುಗಳನ್ನು ಖರೀದಿ ಮಾಡಿರಿ.
ರೇಟ್ ಇಟ್ಟು ಮಾತಾಡ.
ಶಾಂತ ಐತಣ್ಣ ಇದು?
ಹಾಂ, ಆಗಿದ್ದು ಶಾಂತ ಸಮಾಧಾನ.
ಹಾಂ ರೀ, ಫುಲ್ ಚಂದ ಅದ.
ಓಕೆ. ಹಾಲಿಗೆ ಹೆಂಗೈತಣ್ಣ ಇದು?
ಹಾಲಿಗೆ ಒಂದು ಟೈಮ್ಗೆ ಆರು ಐದು ಐದು ಆರು ಬರುವ ಸರ್. ಚಲೋ ಬಂದ್ರೆ ಆರು, ಸುಮ್ಮ ಕಡಿಮೆ ಬಂದ್ರೆ ಐದು ರೀ.
ಐದರಿಂದ ಆರು ಲೀಟ್ರ್. ಹಾಂ ಓಕೆ, ಐದು ಲೀಟ್ರಿಂದ ಶುರು ಅಂತ ಹೇಳಿದ್ರೆ ಹೇಳ್ತಾರೆ ನೋಡಿರಿ.
ಹ್ಞೂ ಹ್ಞೂ ಇದಕ್ಕೆ ಎಂಬತ್ತು ಸಾವಿರ ಹೇಳಿ ಸರ್.
ಏನು ಹೇಳಿರಣ್ಣ ವ್ಯಾಪಾರ? ಎಂಬತ್ತು ಸಾವಿರ.
ಹ್ಞೂ ಸರ್.
ಫ್ರೆಂಡ್ಸ್, ಈ ಹಸು ಎಂಬತ್ತು ಸಾವಿರ ಹೇಳ್ತಾರೆ ನೋಡಿರಿ. ಮೂರನೇ ಸೂಲು, ಹೊಸಬಾಯಿ.
ಹಾಂ, ಇನ್ನೂ ಎಂಟು ದಿವಸ ರೀ.
ಇನ್ನೂ ಎದ್ದು ದಿವ್ಸ ಹೋಗ್ಬೋದು ಅಂತೀರಣ್ಣ? ಇನ್ನೊಂದು ಎಂಟು ದಿವಸ ಬಿಡೋದ್ರಣ್ಣ ಫೈನಲ್?
ಹ್ಞೂ ಸರ್. ಫೈನಲಕ್ಕೆ ಎಪ್ಪತ್ತೊಂದು ಸಾವಿರ ಅದು ಬಿಡ್ತೀನಿ.
ಎಪ್ಪತ್ತೊಂದು, ಎಪ್ಪತ್ತರ ಮೇಲೇನಾ?
ಹೌದು. ಹಾಂ, ಎಪ್ಪತ್ತರ ಮೇಲೆ ಸರ್.
ಫ್ರೆಂಡ್ಸ್, ಈ ಹಸು ಎಪ್ಪತ್ತು ಸಾವಿರ ಮೇಲಾದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಫ್ರೆಂಡ್ಸ್, ಇಲ್ಲೊಂದು ಹಸು ಇದೆ ನೋಡ್ರಿ. ಈ ಹಸು ಕೂಡ ಬಿಟ್ಟು ತೋರಿಸ್ತಾ ಇದ್ದಾರೆ.
ಇದು ಎಷ್ಟನೇ ಸೂಲಿಂದಣ್ಣ?
ಇದು ಎರಡನೇ ಸಲ ಸರ್.
ಎರಡನೇ ಸೂಲು.
ಎರಡನೇ ಸಲ.
ಇದು ಗಿರಣ್ಣ?
ಹಾಂ, ಗಿರ್ ಗಿರ್
ಎರಡನೇ ಸೂಲು ಅಂತ ನೋಡ್ರಿ.
ಗಿರ್ ಸಮಾಧಾನ ಅದ.
ಗಬ್ಬಣ್ಣ?
ಹಾಂ, ಕಬ್ಬದ ಇನ್ನೊಂದು ಎಲ್ಲಿ ಕತ್ತು ಹನ್ನೆರಡು ದಿವಸ ಹೋಗ್ತದೆ ಸರ್. ತೋರ್ಸ್ ಕೈ ಅಗದಿ ಶಾಂತ ಸ್ವಭಾವ ಸಂಭವ ಐತದ.
ಹಾಲಿಗೆ ಹೆಂಗೈತಣ್ಣ ಇದು?
ಹಾಲಿಗೆ ಇದನ್ನು ಐದೇ ಲೀಟ್ರ್ ಸರ್.
ಒಪ್ಪತ್ತಿಗೆ ಐದು ಐದು ಲೀಟ್ರು.
ಹಾಂ, ಹೌದು.
ಓಕೆ, ಚೂರು ಹಚ್ಕೊಂಬರ್ಬೋದು ನೋಡ್ರಿ. ಏನು ಹೇಳಿರಣ್ಣ ವ್ಯಾಪಾರ?
ಇದಕ್ಕೆ ಎಪ್ಪತ್ತು ಸಾವಿರ ಹೇಳಿ ಸರ್.
ಎಪ್ಪತ್ತು ಸಾವಿರ. ಇನ್ನು ಎಷ್ಟು ದಿವಸ ಹೋಗ್ಬೋದು ಅಂತೀರಣ್ಣ?
ಇನ್ನೊಂದು ಹತ್ತು ದಿವಸ ಹೋಗ್ತದೆ ಸರ್.
ಇನ್ನೊಂದು ಹತ್ತು ದಿವಸ.
ಜಾಗ್ತ
ಬಿಡಿದ್ರಣ್ಣ ಫೈನಲ್?
ಇದು ಬಿಡು ಸರ್, ಅರವತ್ತೆರಡು ಸರ್.
ಅರವತ್ತೆರಡು.
ಹಾಂ,
ಫ್ರೆಂಡ್ಸ್, ಎಸು ಅರವತ್ತೆರಡು ಸಾವಿರ ಆದರೆ ಫೈನಲ್ ಆಗಿಬಿಡ್ತಾರಂತ ನೋಡ್ರಿ.
ಜಾಗ್ತಮ್ಮ. ಹಾಂ, ಅರವತ್ತು.
ಎರಡನೇ ಸೂಲು
ಹಾಂ, ಎರಡನೇ ಸುಳ್ಳು.
ಅರವತ್ತೆರಡು ಸಾವಿರ ಆದರೆ ಫೈನಲ್ ಆಗಿಬಿಡ್ತಾರಂತ ನೋಡ್ರಿ.
ಎರಡನೇ ಸುಳ್ಳು ಎಪ್ಪತ್ತೇಳು ಅರವತ್ತೆರಡು ಬಂದ್ರೆ ಫೈನಲ್ ಕೊಡು.
ಓಕೆ, ಇಲ್ಲಿ ಬಂದಮೇಲೆ ಚೂರು ಹಚ್ಕೊಂಬ ಆಗ್ಬೋದಲ್ಲ ರೀ?
ಹೌದಾ? ಆತ ಆತ ಸರ್.
ಓಕೆ.
ಹ್ಞೂ,
ಈ ಹಸು ಎಷ್ಟನೇ ಸೂಲಿಂದಣ್ಣ?
ಇದು ಎರಡನೇ ಸುಳ್ಳು ಅಂದ್ರೆ ಹಾಂ, ಪ್ಯೂರ್ ಕ್ವಾಲಿಟಿ ಉಂಟು, ಭಾವನಗರ ಬಿಲ್ಡಿಂಗ್.
ಇದು ಎರಡನೇ ಸೂಲು. ಎರಡನೇ ಸೂಲು ಅಂತ ನೋಡ್ರಿ.
ಹಾಂ
ಗಬ್ಬಣ್ಣ?
ಹಾಂ, ಗಬ್ಬರ್ ಗಬ್ಬರ್.
ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ?
ಎಂಟು ದಿವಸ ರೀ.
ಇನ್ನೊಂದು ಎಂಟು ದಿವಸ.
ಹಾಂ ಸರ್.
ಇದು ಹಾಲಿಗೆ ಹೆಂಗೈತಣ್ಣ?
ಇದು ಐದೇ ಲೀಟ್ರ್ ಬರ್ತದೆ ಸರ್.
ಸಮಾಧಾನ ಐತ್ರಿ?
ಹಾಂ, ಅದೇ ಎಲ್ಲ ಹಸು ಸಂಬೈತಿ ಇರ್ತದೆ.
ಎಲ್ಲ ಹಸುಗಳು ಸಮಾಧಾನ ಅದಾವ ಅಂತ ಹೇಳ್ತಾರೆ ನೋಡ್ರಿ. ನೀವು ಕೂಡ ಬಂದು ಪರಿಶೀಲನೆ ಮಾಡಿ ಖರೀದಿ ಮಾಡಿರಿ.
ಹ್ಞೂ
ಎರಡನೇ ಸೂಲು ಅಂದ್ರಣ್ಣ?
ಹಾಂ, ಎರಡನೇ ಸರ್.
ಹಲ್ಲಾಗ್ರಿ?
ಹಲ್ಲಾಗ ಆರಲ್ಲ ರೀ.
ಏನು ಹೇಳಿರಣ್ಣ ವ್ಯಾಪಾರ?
ಇದಕ್ಕೆ ಎಪ್ಪತ್ತೈದು ರೀ.
ಎಪ್ಪತ್ತೈದು.
ಹೌದು ರೀ.
ಬಿಡೋದಣ್ಣ?
ಬಿಡೋದು ಅರವತ್ತೆಂಟರ ಬಿಡ್ತೀನಿ ಸರ್.
ಅರವತ್ತೆಂಟು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ.
ಹ್ಞೂ.
ಇನ್ನೊಂದು ಎಂಟು ದಿವಸ ಹತ್ತು ದಿವಸ ಹೋಗುತ್ತಾ?
ಹಾಂ, ಎಂಟು ದಿವಸ ಹೌದು ಜಗ್ತಮ್ಮ. ಪ್ಯೂರ್
ಫ್ರೆಂಡ್ಸ್, ಈ ಹಸು ಅರವತ್ತೆಂಟು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಫ್ರೆಂಡ್ಸ್, ಇಲ್ಲೊಂದು ಹಸು ಬಿಟ್ಟು ತೋರಿಸ್ತಾ ಇದ್ದಾರೆ ನೋಡ್ರಿ. ಈ ಹಸು ಎಷ್ಟನೇ ಸೂಲಿಂದಣ್ಣ?
ಇದು ಎರಡನೇ ಸುಳ್ಳು ರೀ.
ಇದು ಎರಡನೇ ಸೂಲು.
ಹೌದು.
ಹಲ್ಲಾಗ್ರಿ?
ಹಲ್ಲಾಗ ಆರಲ್ಲ ರೀ.
ಆರಲ್ಲ. ಇದು ಗಿರ್ ಮಿಕ್ಸ್ ಐತಣ್ಣ ಗಿರಣ್ಣ?
ಗಿರ್ ಐತ್ರಣ್ಣ, ಪ್ಯೂರ್ ಗಿರ್ ಐತಿ.
ಓಕೆ,
ಎಣೆ ತಲೆ ಭುಜ ನೋಡ್ರಿ, ಫುಲ್ ಪ್ಯೂರ್ ರೀ.
ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ ಇದು?
ಜಗ್ತಮ್ಮ ಏನೊಂದು ಇದನ್ನು ಎಂಟು ದಿವಸ ಹೋಗ್ತದೆ ಸರ್.
ಎಂಟರಿಂದ ಹತ್ತು ದಿವಸ.
ಹ್ಞೂ,
ಓಕೆ.
ಯಾಕೆ ಮುಂದೆ ಮುಂದೆ
ಹಲಾಗ ಏನೈತೆ ಅಂದ್ರೆ ಅಣ್ಣ?
ಹಲ್ಲ ಆರಲ್ಲ.
ಆರಲ್ಲು. ಇನ್ನು ಎಂಟು ಹತ್ತು ದಿವಸ ಟೈಮು.
ಎರಡನೇ ಸುಳ್ಳು ರೀ.
ಹಾಲಿಗೆ ಹೆಂಗೈತಣ್ಣ ಇದು?
ಅಲ್ಲಿ ನಾಲ್ಕು ನಾಲ್ಕು ರೀ ಸರ್.
ಒಪ್ಪತ್ತಿಗೆ ನಾಲ್ಕು ಲೀಟ್ರ್ ಹೇಳ್ತಾರೆ ನೋಡ್ರಿ. ಚೂರು ಹಚ್ಕೊಂಬರ್ಬೋದು. ಏನು ಹೇಳಿರಣ್ಣ ವ್ಯಾಪಾರ?
ಇದಕ್ಕೆ ಎಪ್ಪತ್ತು ಹೇಳ್ತೇನೆ ಸರ್.
ಎಪ್ಪತ್ತು. ಬಿಡೋದಣ್ಣ?
ಬಿಡೋದು ಅರವತ್ತೊಂದು ಸರ್.
ಅರವತ್ತೊಂದು.
ಹೌದು.
ಅರವತ್ತರ ಮೇಲೆ ಫೈನಲ್.
ಹಾಂ ಸರ್.
ಫ್ರೆಂಡ್ಸ್, ಎಸು ಅರವತ್ತು ಸಾವಿರ ಮೇಲೆ ಆದರೆ ಫೈನಲ್ ಆಗಿಬಿಡ್ತಾರಂತ ನೋಡ್ರಿ.
ತಗೋ ಜಗ್.
ಇದು ಫಸ್ಟ್ನೇ ಸೂಲಣ್ಣ?
ಹಾಂ, ಫಸ್ಟ್ನೇ ಚೊಚ್ಚಲು ಮಾಡ್ಕ ಫಸ್ಟ್ನೇ ಸ್ವಲ್ಪ.
ಫಸ್ಟ್ನೇ ಸೂಲ್ ಅಂತ ನೋಡ್ರಿ.
ಹಾಂ, ಎಲ್ಲ ಎರಡಲ್ಲ ರೀ.
ಅಲ್ಲಾಗ ಎರಡಲ್ಲು. ಗಬ್ಬಣ್ಣ?
ಹಾಂ, ಗಬ್ಬ ಇನ್ನೂ ಒಂದು ಇಪ್ಪತ್ತು ದಿವ್ಸ ಟೈಮಿಂಗ್ ಅದ ರೀ.
ಇನ್ನೊಂದು ಇಪ್ಪತ್ತು ಇಪ್ಪತ್ತೈದು ದಿವಸ ಹೋಗ್ಬೋದು.
ಹೌದು ಹೌದು, ಸ್ವಚ್ಛ ಮಾಡ್ಕೊಂಡು ಒಂದು ಎಂಟು ದಿವ್ಸ ಹೆಚ್ಚು ಕಮ್ಮಿ ಆಗ್ಬೋದು.
ಸಮಾಧಾನ ಐತ್ರಿ ಇದು?
ಹಾಗೆ ಸಂಬೈತ್ರಿ ಸರ್, ಸ್ವಚ್ಛ ಮಾಡ್ಕ
ಹ್ಞೂ ಹ್ಞೂ ಸಮಾಧಾನ ಐತೆ ನೋಡ್ರಿ.
ಸಂಬೈತ್ರಿ.
ಅಲ್ಲಾಗ ಎರಡಲ್ಲ ಅಂತೀರಾ?
ಹಾಂ, ಎರಡಲ್ಲ ಸರ್.
ಏನು ಹೇಳಿರಣ್ಣ ವ್ಯಾಪಾರ?
ಇದಕ್ಕೆ ಅರವತ್ತೇಳು ಸರ್.
ಅರವತ್ತು ಸಾವಿರ.
ಹ್ಞೂ, ಬಿಡೋದು ಫೈನಲ್ ಐವತ್ತು ಸಾವಿರ ರೌಂಡ್ ಸರ್.
ಬಿಡೋದ್ರಣ್ಣ ಫೈನಲ್? ಐವತ್ತು ಸಾವಿರ.
ಜಗ್ ತಮ್ಮ.
ಫ್ರೆಂಡ್ಸ್, ಈ ಹಸು ಐವತ್ತು ಸಾವಿರ ಆದರೆ ಫೈನಲ್ ಆಗಿಬಿಡ್ತಾರಂತ ನೋಡ್ರಿ.
ಹಾಂ, ಮಸ್ತ್ ರೀ, ಎರಡಲ್ಲಿ ಚೊಚ್ಚಲ್ ಮಾಡ್ಕ.
ಫ್ರೆಂಡ್ಸ್, ಈ ಹಸು ಐವತ್ತು ಸಾವಿರ ಆದರೆ ಫೈನಲ್ ಆಗಿಬಿಡ್ತಾರಂತ ನೋಡ್ರಿ. ಫಸ್ಟ್ನೇ ಸೂಲು ಎರಡಲ್ಲು, ಇನ್ನೊಂದು ಇಪ್ಪತ್ತು ಇಪ್ಪತ್ತೈದು ದಿವಸ ಟೈಮ್ ಇದೆ ಅಂತ.
ಹೌದು ಹೌದು.
ಫ್ರೆಂಡ್ಸ್, ಇಲ್ಲೊಂದಿಷ್ಟು ಹಸುಗಳು ಅದಾವ ನೋಡ್ರಿ. ಕಡಿಮೆ ರೇಟ್ನಾಗ ಅದಾವ ರೀ?
ಹಾಂ, ಇವನ್ ಕಮ್ಮಿ ರೇಟ್ನಾಗ ರೀ.
ಕಡಿಮೆ ರೇಟ್ನಲ್ಲಿ ಅದಾವ ಅಂತ ನೋಡ್ರಿ ಇವು ಮೂರು ಹಸುಗಳು.
ಹಾಂ, ಇವು ಮೂರು ಹಸು ರೀ. ಹಾಂ, ಇದು ಮೂರನೇ ಸಲ ಸರ್.
ಇದು ಎಷ್ಟನೇ ಸೂಲಿಂದ ಅಣ್ಣ ಇದು? ಮೂರನೇ ಸೂಲಿಂದ. ಹಲ್ಲಾಗ್ರಿ?
ಹಲ್ಲ ಬಾಯ್ ಮಾಡ್ಯ ಸರ್.
ಹೊಸ ಬಾಯಿ.
ಹಾಂ ಹಾಂ, ಇದು ಎರಡು ತಿಂಗಳು ಕಟ್ಟೆ ಸರ್.
ಗಬ್ಬ ಐತಣ್ಣ ಇದು? ಎರಡು ತಿಂಗಳ ಕಟ್ಟೈತೆ, ಎರಡು ತಿಂಗಳ ಗಬ್ಬ ಐತೆ ಅಂತ ನೋಡ್ರಿ.
ಹಾಂ ಹಾಂ, ಹಾಲಿಗೆ ನಾಲ್ಕು ನಾಲ್ಕು ಲೀಟ್ರ್ ಬಂದ ಸರ್ ಪೈಲ.
ಹಾಲಿಗೆ ಹೆಂಗೈತೆ ಅಣ್ಣ? ಒಪ್ಪತ್ತಿ ಮೂರರಿಂದ ನಾಲ್ಕು ಲೀಟ್ರ್ ಇರ್ತಾವೆ ನೋಡ್ರಿ.
ಹೌದು ಹೌದು.
ಚೂರು ಹಚ್ಕೊಂಡ್ ಬರ್ಬೋದು.
ಹಾಂ, ಅದಕ್ಕೆ ಮೂವತ್ತೈದು ಹೇಳ್ತಾರೆ ರೀ.
ಏನು ಹೇಳಿರಣ್ಣ ವ್ಯಾಪಾರ? ಮೂವತ್ತೈದು. ಬಿಡುದ್ರಿ?
ಮೂವತ್ತು ಮೂವತ್ತು ಬಂದ್ರೆ ಬಿಡ್ತೇವೆ ಸರ್.
ಮೂವತ್ತು ಸಾವಿರ.
ಹಾಂ,
ಫ್ರೆಂಡ್ಸ್, ಈ ಹಸು ಮೂವತ್ತು ಸಾವಿರ ಆದರೆ ಫೈನಲ್ ಆಗಿಬಿಡ್ತಾರೆ ಅಂತ ನೋಡ್ರಿ. ಈ ಹಸು ಎಷ್ಟನೇ ಸೂಲಿಂದ ಅಣ್ಣ?
ಇದು ಚೊಚ್ಚಲ್ ಮಣಕ್ ರೀ, ಚೊಚ್ಚಲ್ ಮಣಕ್ ಫಸ್ಟ್ ರೀ.
ಫಸ್ಟು
ಕಟ್ಟಿ ಒಂದು ತಿಂಗಳ ರೀ.
ಒಂದು ತಿಂಗಳಾಗೈತ್ರಿ ಕಟ್ಟಿ.
ಹಾಂ ಹಾಂ, ಹಲ್ಲ ನಾಲ್ಕಲ್ಲ ಐತೆ ರೀ.
ಹಲ್ಲಾಗ ಏನೈತ್ರಿ ಅಣ್ಣ ಇದು? ನಾಲ್ಕಲ್ಲು.
ಹಾಂ, ಇದಕ್ಕೆ ಮೂವತ್ತು ಸಾವಿರ ಹೇಳ್ತಾರೆ ರೀ.
ಮೂವತ್ತು ಸಾವಿರಣ್ಣ.
ಹ್ಞೂ ರೀ,
ಬಿಡುದ್ರಿ ಅಣ್ಣ ಫೈನಲ್?
ಇಪ್ಪತ್ತೈದು ಬಂದ್ರೆ ಬಿಡ್ತೇವೆ ಸರ್.
ಇಪ್ಪತ್ತೈದು ಸಾವಿರ.
ಹಾಂ
ಫ್ರೆಂಡ್ಸ್, ಈ ಹಸು ಇಪ್ಪತ್ತೈದು ಸಾವಿರ ಆದರೆ ಫೈನಲ್ ಆಗಿಬಿಡ್ತಾರೆ ಅಂತ ನೋಡ್ರಿ.
ಹಾಂ, ಇದು ಹಸು ರೀ. ಇದು ಪ್ಯೂರ್ ಕ್ವಾಲಿಟಿ ರೀ, ಭಾವನಗರ.
ಇದು ರೀ, ಇದು ಫಸ್ಟ್ನೇ ಸೂಲೇನು ರೀ?
ಹಾಂ ಹಾಂ, ಪಟ್ನೆ ಸುಲ್ರಿ, ಹಲ್ಲ ನಾಲ್ಕಲ್ಲ ರೀ.
ನಾಲ್ಕಲ್ಲು.
ಹ್ಞೂ, ಪ್ಯೂರ್ ಕ್ವಾಲಿಟಿ.
ಗಬ್ಬ ಐತೇನು ರೀ?
ಹಾಂ, ಇದನ್ನು ಕಟ್ಟಿ ಒಂದು ತಿಂಗಳ ಐತೆ ಸರ್.
ಒಂದು ತಿಂಗಳಾಗೈತೆ ರೀ.
ಹಾಂ,
ಏನು ಹೇಳಿರಣ್ಣ ವ್ಯಾಪಾರ?
ಇದಕ್ಕೆ ನಲ್ವತ್ತು ಹೇಳ್ತೇನೆ ರೀ.
ನಲ್ವತ್ತು. ಬಿಡೋದಣ್ಣ ಫೈನಲ್?
ಬಿಡೋದು ಮೂವತ್ತೆರಡು ಬಂದ್ರೆ ಬಿಡ್ತೇನೆ ರೀ.
ಮೂವತ್ತೆರಡು ಸಾವಿರ.
ಹಾಂ, ಮೂವತ್ತರ ಮ್ಯಾಗ ರೀ.
ಫ್ರೆಂಡ್ಸ್, ಈ ಹಸು ಮೂವತ್ತರ ಮೇಲೆ ಆದರೆ ಫೈನಲ್ ಆಗಿಬಿಡ್ತಾರೆ ಅಂತ ನೋಡ್ರಿ.
ಹೌದು ಹೌದು.
ಇದು ಬುಲ್ಲು ರೀ?
ಹಾಂ, ಬೊಲ್ಲ ಸರ್. ಇದು ಹಲ್ಲಾಗ ಈಗ ಅವತ್ತು ಎರಡಲ್ಲೇ ರೀ, ಮತ್ತು ನಾಲ್ಕಲ್ಲಿ ಬಂದ ರೀ.
ಎರಡಲ್ಲು. ನಾಲ್ಕಲ್ಲಿಗೆ ಬಂದೈತೆ ರೀ.
ಹಾಂ ರೀ, ಪ್ಯೂರ್ ಕ್ವಾಲಿಟಿ.
ನಾಲ್ಕಲ್ಲಿಗೆ ಬಂದೈತೆ ಅಂತ ನೋಡ್ರಿ. ಏನು ಹೇಳಿರಣ್ಣ ವ್ಯಾಪಾರ?
ಹಾಂ, ಇದಕ್ಕೆ ಐವತ್ತು ಸಾವಿರ ಹೇಳಿ ಸರ್.
ಐವತ್ತು ಸಾವಿರ.
ಹಾಂ, ಫುಲ್ ಆಕಳ ಹತ್ತ ಗ್ಯಾರಂಟಿ ಅದ.
ಓಕೆ.
ಹ್ಞೂ, ಆಕಳ ಹಾಂ, ಬೀಜವ್ರಿ ಹತ್ತಿಲ್ಲ ಅಂದ್ರೆ ಹೊಳ್ಳಿ ವಾಪಸ್ ಮಾಡ್ತೇವೆ.
ಬೀಜದೋರಿ? ಹೌದು ರೀ.
ಹಾಂ, ಫುಲ್ ಆಕಳ ಹತ್ತ. ಈಗ ಎರಡು ಮೂರು ಆಕಳ ಕಟ್ಟೇವ್ರಿ ಇದರಲ್ಲಿ.
ಇದರ್ಲಿಂದಾನೆ?
ಹೌದು.
ಓಕೆ.
ಹ್ಞೂ,
ಏನು ಹೇಳಿರಿ ವ್ಯಾಪಾರ?
ಐವತ್ತು ಸಾವಿರ ಹೇಳ್ತೇನೆ ರೀ.
ಐವತ್ತು ಸಾವಿರ ಹೇಳ್ತೀರಾ?
ಫೈನಲ್ ನಲ್ವತ್ತು ಬಂದು ಕೊಟ್ಟು ಬಿಡ್ತೀನಿ ಸರ್.
ನಲ್ವತ್ತು ರೀ ಎಡಬಲ.
ಹಾಂ ಹಾಂ, ನಲ್ವತ್ತು.
ಫ್ರೆಂಡ್ಸ್, ಇವು ರೀ ನಲ್ವತ್ತು ಸಾವಿರ ಎಡಬಲ ಆದರೆ ಫೈನಲ್ ಆಗಿಬಿಡ್ತಾರೆ ಅಂತ ನೋಡ್ರಿ. ಯಾರಿಗಾದ್ರೂ ಬೇಕಾದರೆ ಬಂದು ಪರಿಶೀಲನೆ ಮಾಡಿ ಖರೀದಿ ಮಾಡ್ಬೋದು ನೋಡ್ರಿ. ಕರುಗಳು ಎಷ್ಟು ಅದಾವ ನೀವು?
ಕರುಗಳು ಅಯ್ಯೋ ಈಗ ಸದ ಹದಿಮೂರು ಉಳ್ದಾವ ರೀ.
ಹದಿಮೂರು ಕರುಗಳು ಅದಾವ ನೋಡ್ರಿ.
ಹಾಂ, ಸಲಕ್ಕ ಅಲ್ಲಿ ಹಿಡಿದು ಬರೋಣ.
ಒಂದೊಂದು ಹ್ಞೂ
ಹ್ಞೂ ರೀ.
ಫ್ರೆಂಡ್ಸ್, ಇಲ್ಲೊಂದಿಷ್ಟು ಕರುಗಳದಾವ ನೋಡ್ರಿ. ಆ ಕಡೆ ನಿಮ್ಗೆ ದೊಡ್ಡ ಹಸುಗಳೆಲ್ಲ ತೋರಿಸಿದ್ದೀನಿ. ಎಷ್ಟು ಅದಾವಣ್ಣ ಕರುಗಳು?
ಕರು ಹದಿಮೂರು ಹ್ಞೂ
ಹದಿಮೂರು ಅದಾವ ರೀ. ಏನು ವಯಸ್ಸಿನಾಗ ಅದಾವಣ್ಣ ಇವು?
ಸರ್. ಅದಾವ್ರಿ ಸಣ್ಣ ಒಂದು ವರ್ಷದಿಂದ ಎರಡು ವರ್ಷ ವರ್ಷದಿಂದ ನಾವ್ರಿ.
ಎರಡು ವರ್ಷ ತನಕ ಅದಾವ, ಒಂದು ವರ್ಷದಿಂದ.
ಹೌದು.
ಓಕೆ. ಇದು ಎಷ್ಟು ಒಂದು ಎರಡು ಎರಡು ವರ್ಷದ ಮೇಲೆ ಐತ್ರಿ?
ಹಾಂ, ಎರಡು ವರ್ಷ ಅದೈತೆ ರೀ.
ಇನ್ನೂ ಹಲ್ ಮಾಡಿಲ್ಲ ಅಂದ್ರೆ?
ಹಲ್ ಮಾಡಿಲ್ಲ ರೀ. ಹಲ್ ಮಾಡೋ ವಯಸ್ಸು ಬಂದ ಸರ್.
ಹಾಂ ಹಾಂ. ಏನು ಹೇಳಿರಣ್ಣ ವ್ಯಾಪಾರ?
ಇದಕ್ಕೆ ಮೂವತ್ತೈದು ಹೇಳ್ತೇನೆ ರೀ.
ಮೂವತ್ತೈದು.
ಹಾಂ, ಇದು ಒನ್ ನಂಬರ್ ಮೂ ಹಾಂ,
ಬಿಡೋದ್ರಿ? ಬಿಡೋದು ಮೂವತ್ತು. ಫ್ರೆಂಡ್ಸ್, ಈ ಕರು ಮೂವತ್ತು ಸಾವಿರ ಆದರೆ ಫೈನಲ್ ಆಗಿಬಿಡ್ತಾರಂತ ನೋಡ್ರಿ.
ಒನ್ ನಂಬರ್ ಇದು. ಹ್ಞೂ
ಫಸ್ಟ್ನೇದು
ಹ್ಞೂ ಇದು ಎರಡು ನಂಬರ್.
ಇದು ಇನ್ನೂ ಹಲ್ ಮಾಡಿಲ್ಲ ರೀ?
ಇದು ಹಲ್ ಮಾಡಿಲ್ಲ, ಎರಡಲ್ಲಿ ಇರ್ಬೋದು ಸರ.
ಹಾಂ.
ಹ್ಞೂ
ಏನು ಹೇಳಿರಣ್ಣ ವ್ಯಾಪಾರ?
ಇದಕ್ಕೆ ನಲ್ವತ್ತು ಸರ್ ಹೇಳಿ
ನಲ್ವತ್ತು ಸಾವಿರ. ಬಿಡೋದಣ್ಣ?
ಬಿಡೋ ಮೂವತ್ತೈದು.
ಮೂವತ್ತೈದು.
ಹಾಂ, ಪ್ಯೂರ್ ಗಿರ್ ಅದ ರೀ.
ಓಕೆ, ಅಂದ್ರೆ ಎರಡು ವರ್ಷದ ಮೇಲೆ ಐತ್ರಿ.
ಹೌದು ಹೌದು
ಮೂವತ್ತೈದರ ಫೈನಲ?
ಹೌದು.
ಫ್ರೆಂಡ್ಸ್, ಈ ಕರು ಮೂವತ್ತೈದು ಸಾವಿರ ಆದರೆ ಫೈನಲ್ ಆಗಿಬಿಡ್ತಾನೆ ನೋಡಿರಿ. ಈ ಕರು
ಇದು ಇಪ್ಪತ್ತೆಂಟು ಹೇಳ್ತೇವೆ ಸರ್.
ಇಪ್ಪತ್ತೆಂಟು. ಒಂದು ವರ್ಷದ ಐತ್ರಿ?
ಹಾಂ, ಒಂದು ದೇಡ್ ವರ್ಷ ಐತಿ.
ದೀಡ್ ವರ್ಷದ್ದು.
ಹೌದು ರೀ, ಪ್ಯೂರ್ ಕ್ವಾಲಿಟಿ ಅದ.
ಓಕೆ, ಇಪ್ಪತ್ತೆಂಟು ರೀ.
ಹಾಂ, ಇಪ್ಪತ್ತೆಂಟು ಹೇಳ್ತೇವೆ ರೀ. ಇಪ್ಪತ್ತೆರಡು ಬಂದ್ರೆ ಫೈನಲ್ ಕೊಡ್ತೇವೆ.
ಇಪ್ಪತ್ತರ ಮೇಲೆ.
ಹಾಂ, ಇಪ್ಪತ್ತರ ಮೇಲೆ ಕೊಡ್ತೇವೆ ಸರ್.
ಫ್ರೆಂಡ್ಸ್, ಈ ಕರು ಇಪ್ಪತ್ತು ಸಾವಿರ ಮೇಲೆ ಆದರೆ ಫೈನಲ್ ಆಗಿಬಿಡ್ತಾರಂತ ನೋಡಿರಿ. ಈ ಕರು ಅಣ್ಣ?
ಈ ಕರ ಮೂವತ್ತು ರೀ.
ಮೂವತ್ತು. ಇದು ಎಷ್ಟೈತ್ರಿ ವಯಸ್ಸು?
ವಯಸ್ಸು ಅಟ್ಟೆ ಒಂದೂವರೆ ವರ್ಷ ಎರಡು ವರ್ಷ ಒಳಗೆ ರೀ.
ಓಕೆ.
ಹ್ಞೂ ಇದಕ್ಕೆ ಮೂವತ್ತು ರೀ.
ಏನು ಹೇಳಿರಣ್ಣ ವ್ಯಾಪಾರ? ಮೂವತ್ತು. ಬಿಡೋದ್ರಿ?
ಬಿಡೋದು ಇಪ್ಪತ್ತೈದು ರೀ.
ಇಪ್ಪತ್ತೈದು ಸಾವಿರ.
ಹಾಂ, ಅದಕ್ಕೆ ಮೂವತ್ತೈದು ರೀ.
ಈ ಕರು ಅಣ್ಣ? ಮೂವತ್ತೈದು ಸಾವಿರ.
ಹಾಂ, ಪ್ಯೂರ್.
ಇದು ಬಿಡೋದ್ರಣ್ಣ?
ಇದು ಮೂವತ್ತು ಸರ್.
ಮೂವತ್ತು.
ಹ್ಞೂ ಹೌದು.
ಮೂವತ್ತರ ಎಡಬಲ. ಫ್ರೆಂಡ್ಸ್, ಈ ಕರು ಮೂವತ್ತು ಸಾವಿರ ಎಡಬಲ ಆದರೆ ಫೈನಲ್ ಆಗಿಬಿಡ್ತಾರೆ ನೋಡಿರಿ. ಈ ಕರು ಏನು ಹೇಳಿರಣ್ಣ?
ಇದಕ್ಕೆ ಇಪ್ಪತ್ನಾಲ್ಕು ರೀ.
ಇಪ್ಪತ್ನಾಲ್ಕು ಸಾವಿರ.
ಹ್ಞೂ
ಇದು ಬ್ಲ್ಯಾಕ್ ಕಲರ್ ಮಿಕ್ಸ್ ಐತಣ್ಣ.
ಹಾಂ ಹಾಂ, ಬ್ಲ್ಯಾಕ್ ಮಿಕ್ಸ್ ಐತೆ.
ಏನು ಹೇಳಿರಣ್ಣ ವ್ಯಾಪಾರ?
ವ್ಯಾಪಾರ ಇಪ್ಪತ್ನಾಲ್ಕು ಹೇಳಿ.
ಇಪ್ಪತ್ನಾಲ್ಕು.
ಹಾಂ, ಇಪ್ಪತ್ತೊಂದು ಬಂದ್ರೆ ಬಿಡ್ತಾರೆ.
ಬಿಡೋದ್ರಿ? ಇಪ್ಪತ್ತೊಂದು ಸಾವಿರ.
ಹ್ಞೂ
ಫ್ರೆಂಡ್ಸ್, ಈ ಕರು ಇಪ್ಪತ್ತೊಂದು ಸಾವಿರ ಆದರೆ ಫೈನಲ್ ಆಗಿಬಿಡ್ತಾರಂತ ನೋಡ್ರಿ.
ಹಾಂ,
ಈ ಕರುಣ
ಈ ಕರು ಇಪ್ಪತ್ತೈದು ಹೇಳ್ತೇನೆ ರೀ.
ಇಪ್ಪತ್ತೈದು ಸಾವಿರ.
ಹಾಂ, ಪ್ಯೂರ್ ಜಾತಿ ಅದ ರೀ, ದೊಡ್ಡ ಕರು ಅದ.
ಏನು ಹೇಳಿರಣ್ಣ ವ್ಯಾಪಾರ?
ಅದಕ್ಕೆ ಇಪ್ಪತ್ತೈದು.
ಇಪ್ಪತ್ತೈದು.
ಹಾಂ ಹಾಂ, ಎರಡು ವರ್ಷ ಆಯ್ತು ರೀ.
ಎರಡು ವರ್ಷದ ಐತಣ್ಣ?
ಇದು ಇಪ್ಪತ್ತೆರಡು ಬಂದ್ರೆ ಫೈನಲ್ ಮಾಡ್ತೀವಿ.
ಇಪ್ಪತ್ತೆರಡು.
ಹಾಂ, ಒಟ್ಟು ಇಪ್ಪತ್ತರ ಮ್ಯಾಗ ಬಂದ್ರೆ ಕೊಡ್ತೀನಿ.
ಇಪ್ಪತ್ತರ ಮೇಲೆ ಫೈನಲ್.
ಹೌದು
ಫ್ರೆಂಡ್ಸ್, ಈ ಕರು ಇಪ್ಪತ್ತು ಸಾವಿರ ಮೇಲೆ ಆದರೆ ಫೈನಲ್ ಆಗಿಬಿಡ್ತಾರಂತ ನೋಡ್ರಿ.
ಹೌದು.
ಈ ಕರುಣ
ಈ ಕರು ಇಪ್ಪತ್ನಾಲ್ಕು.
ಇಪ್ಪತ್ನಾಲ್ಕು. ಇದು ಎಷ್ಟೈತಣ್ಣ ವಯಸ್ಸು?
ವಯಸ್ಸು ಎರಡು ವರ್ಷದ ಹದಿನೆಂಟು ತಿಂಗಳು ಆಗ್ತದೆ ರೀ.
ಓಕೆ, ಒಂದೂವರೆ ವರ್ಷದ್ದು.
ಹೌದು ರೀ.
ಎರಡು ವರ್ಷದ ಒಳಗೆ ಐತ್ರಿ.
ಹೌದು.
ಏನಂದ್ರಿ ಅಣ್ಣ ವ್ಯಾಪಾರ?
ಇದಕ್ಕೆ ಇಪ್ಪತ್ತ್ಮೂರು.
ಇಪ್ಪತ್ತ್ಮೂರು ಸಾವಿರ.
ಹಾಂ,
ಬಿಡೋ ವಿಚಾರಣ ಫೈನಲ್ ಇಪ್ಪತ್ತು ಸಾವಿರನಾ?
ಇಪ್ಪತ್ತು ರೀ. ಹಾಂ.
ಫ್ರೆಂಡ್ಸ್, ಈ ಕರು ಇಪ್ಪತ್ತು ಸಾವಿರ ಎಡಬಲಾದರೆ ಫೈನಲ್ ಆಗಿಬಿಡ್ತಾರಂತ ನೋಡ್ರಿ.
ಹಾಂ, ಇದು ಕಾಬ್ರಿ ಕಲರ್ ರೀ.
ಈ ಕರುಣ ಕಾಬ್ರಿನ?
ಹಾಂ ಹಾಂ, ಎಲ್ಲ ಹೊಸ ಹಣ್ಗಾರ ರೀ ಮೊಣಕ.
ಎಲ್ಲ ಎಣಗರುನ ಅದಾವಣ? ಅಷ್ಟು ಎಣಗರು ಅದಾವ ನೋಡ್ರಿ.
ಹಾಂ
ಕಾಬ್ರಿನ ಇದು.
ಹಾಂ
ಇದು ಒಂದು ವರ್ಷದ ಐತಣ್ಣ?
ಹಾಂ, ಒಂದು ವರ್ಷ ಆಯ್ತು ರೀ.
ಏನು ಹೇಳಿರಣ್ಣ ವ್ಯಾಪಾರ?
ಅದಕ್ಕೆ ಇಪ್ಪತ್ತು ಹೇಳ್ತೇನೆ ರೀ.
ಇಪ್ಪತ್ತು ಸಾವಿರ.
ಹಾಂ, ಬಿಡೋದು ಹದಿನೆಂಟು ಸಾವಿರ ಅಂದ್ರೆ ಬಿಡ್ತೇವೆ.
ಇಪ್ಪತ್ತು ಸಾವಿರ. ಹದಿನೆಂಟು ಸಾವಿರನಾ?
ಹಾಂ, ಹದಿನೆಂಟು.
ಫ್ರೆಂಡ್ಸ್, ಈ ಕರು ಹದಿನೆಂಟು ಸಾವಿರ ಆದರೆ ಫೈನಲ್ ಆಗಿಬಿಡ್ತಾರಂತ ನೋಡ್ರಿ.
ಹಾಂ, ಇದು ಲಿಲ್ಲಿ ರೀ, ವೈಟ್ ಬಣ್ಣ, ವೈಟ್ ಬ್ಲ್ಯಾಕ್ ಮಿಕ್ಸ್ ಅದ ರೀ.
ಇದು ಯಾವ್ದಣ್ಣ ಬಣ್ಣ? ಓಕೆ, ಇದು ಒಂದು ವರ್ಷದ ಐತ್ರಿ?
ಒಂದು ವರ್ಷದ ಮೇಲ್ಪಟ್ಟ ಅದ, ಹದಿನೈದು ತಿಂಗಳು ರೀ.
ಹಾಂ ಹಾಂ
ಹಾಂ ರೀ, ಇದು ಕಿವಿ ಕರ್ಗ ರೀ, ಕಣ್ಣು ಕರ್ಗ, ನಾಲ್ಕು ಕಾಲು ಕರ್ಗ ರೀ.
ಹಾಂ
ಇದಕ್ಕೆ ಲಿಲ್ಲಿಡ್ ಗಿರ್ ಅದ ರೀ.
ಓಕೆ.
ಹ್ಞೂ ಸರ್, ಬರ್ರಿ.
ಏನು ಹೇಳಿ ವ್ಯಾಪಾರ?
ಇದಕ್ಕೆ ಇಪ್ಪತ್ನಾಲ್ಕು ಹೇಳಿ ಸರ್.
ಇಪ್ಪತ್ನಾಲ್ಕು ಸಾವಿರ.
ಹಾಂ, ಅದಕ್ಕೆ ಬಿಡೋದು ಇಪ್ಪತ್ತು ಬಂದ್ರೆ ಬಿಡ್ತೇನೆ ರೀ ಫೈನಲ್ ರೀ.
ಬಿಡೋದ್ರಿ ಅಣ್ಣ ಫೈನಲ್? ಇಪ್ಪತ್ತು.
ಹ್ಞೂ
ಫ್ರೆಂಡ್ಸ್, ಈ ಕರು ಇಪ್ಪತ್ತು ಸಾವಿರ ಆದರೆ ಫೈನಲ್ ಆಗಿಬಿಡ್ತಾರಂತ ನೋಡ್ರಿ.
ಹಾಂ
ಇದೊಂದು ಸಣ್ಣದೈತಣ್ಣ?
ಹಾಂ, ಸಣ್ಣ ಕರೋ ರೀ, ಅದೊಂದು ಹನ್ನೊಂದು ತಿಂಗಳು ಅದ ರೀ.
ಹನ್ನೊಂದು ತಿಂಗಳದು.
ಹಾಂ ಸರ್, ಕಲರ್ ಐತೆ ರೀ ಮುಂದೆ.
ಹ್ಞೂ, ಹನ್ನೊಂದು ತಿಂಗಳದೈತ್ರಣ್ಣ?
ಹಾಂ, ಅದಕ್ಕೆ ಹದಿನೆಂಟು ಹೇಳ್ತೇವೆ ರೀ.
ಏನು ಹೇಳಿರಣ್ಣ ವ್ಯಾಪಾರ ಇದಕ್ಕೆ? ಹದಿನೆಂಟು ಸಾವಿರ.
ಹಾಂ,
ಬಿಡೋದಣ್ಣ ಫೈನಲ್?
ಬಿಡು ಫೈನಲ್ ಹದಿನೈದು ಬಂದ್ರೆ ಬಿಡ್ತೇವೆ.
ಹದಿನೈದಾ?
ಹ್ಞೂ
ಓಕೆ ಫ್ರೆಂಡ್ಸ್, ಈ ಕರು ಹದಿನೈದು ಸಾವಿರ ಆದರೆ ಫೈನಲ್ ಆಗಿಬಿಡ್ತಾರೆ ಅಂತ ನೋಡ್ರಿ.
ಹ್ಞೂ,
ಇದು ಕಟ್ಟೈತಣ್ಣ? ಇಲ್ಲ
ಇದು ಕಟ್ಟದ ಸರ, ಇವು ಕಟ್ಟಿ ಒಂದು ಇಪ್ಪತ್ತು ದಿನ ಆಗ್ಯಾರ ಒಟ್ಟು.
ಕಟ್ಟಿದ್ರೆ. ಹ್ಞೂ ಹ್ಞೂ ಹಲ್ ಮಾಡೈತ್ರಿ
ಹಾಂ, ಹಲ್ಲು ಮಾಡ್ಯದ ರೀ.
ಎರಡಲ್ಲ?
ಹಾಂ, ಎರಡಲ್ಲ ಹಲ್ಲು ಮಾಡ್ಯದ ರೀ.
ಇದು ಕಾಬ್ರಿನೇ?
ಹಾಂ, ಕಾಬ್ರಿ ರೀ.
ಏನು ಹೇಳಿರಣ್ಣ ವ್ಯಾಪಾರ ಇದಕ್ಕೆ?
ಇದಕ್ಕೆ ಹದಿನೆಂಟು ಸಾವಿರ ಹೇಳ್ತೇನೆ ಸರ್.
ಹದಿನೆಂಟು ಸಾವಿರ ಹೇಳ್ತೀರ.
ಹಾಂ, ಬಡವರು ಆಕಳದ ರೀ, ಸರ್ ಆಗ್ಯದ ರೀ ಸ್ವಲ್ಪ.
ಹ್ಞೂ, ಸ್ವಲ್ಪ ಜವಾರಿ ಮಿಕ್ಸ್ ಐತೇನು ರೀ?
ಹಾಂ, ಗೆರೆ ಐತ್ರಿ, ಜಾತೆ ಕಮ್ಮಿ ಇಲ್ಲ ರೀ, ಸ್ವಲ್ಪ ಸರ್ಗ್ಯದ ರೀ ಜಾತೆ.
ಹಾಂ ಹಾಂ, ಸರಿಗೆ ಅಂತೀರಾ?
ಹಾಂ, ಸರ್ಗ್ಯದ ರೀ.
ಹ್ಞೂ, ಹಾಂ ರೀ.
ಹದಿನೆಂಟು ಹೇಳ್ತಾರೆ ರೀ. ಯಾರು ರೈತರು ಬಂದ್ರೆ ಹದಿನಾರು ಬಂದ್ರೆ ಬಿಡ್ತಾರೆ ಸರ್.
ಓಕೆ,
ಈಗ ಕಟ್ಟಿ ಒಂದು ಇಪ್ಪತ್ತು ದಿನ ಆಗ್ಯದ ರೀ.
ಹದಿನೈದು ಎಡಬಲ್ನ ಬಿಡ್ತೀರಾ ಬಂದ್ರೆ?
ಹೌದು, ಬಿಡ್ತಾರೆ ಸರ್, ಬಿಡ್ತಾರೆ ಬಿಡ್ತಾರೆ.
ಓಕೆ ಫ್ರೆಂಡ್ಸ್, ಇಷ್ಟೆಲ್ಲ ಕರುಗಳು ಮತ್ತು ಹಸುಗಳು ಅದಾವೆ ನೋಡಿರಿ. ಎಲ್ಲ ಗಿರ್ ಹಸುಗಳು ಮತ್ತು ಗಿರ್ ಕರುಗಳು ವ್ಯಾಪಾರಕ್ಕೆ ಇರ್ತಾವೆ ನೋಡಿರಿ. ಪ್ರತಿಯೊಂದು ಹಸು ಮತ್ತು ಕರುಗಳನ್ನು ಒಂದರಿಂದ ನಾಲ್ಕು ಸಲ ಪರಿಶೀಲಿಸಿ ಖರೀದಿ ಮಾಡಿರಿ. ಫ್ರೆಂಡ್ಸ್, ನಮ್ಮ ಚಾನಲ್ನಲ್ಲಿ ಬರುವ ಎಲ್ಲ ವಿಡಿಯೋಗಳು ವೀಕ್ಷಣೆ ಮತ್ತು ಮಾಹಿತಿಗಾಗಿ ಮಾತ್ರ. ಫ್ರೆಂಡ್ಸ್ ಫ್ರೆಂಡ್ಸ್ ಎಲ್ಲ ಕರುಗಳು ಒಂದು ಕಡೆಯಿಂದ ತೋರಿಸ್ತಾ ಹೋಗ್ತೀನಿ ನೋಡಿರಿ. ಫ್ರೆಂಡ್ಸ್, ಗಿರ್ ಹಸುಗಳ ವಿಡಿಯೋ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಫ್ರೆಂಡ್ಸ್ ಫ್ರೆಂಡ್ಸ್ ಇಲ್ಲಿ ಬಂದು ಪ್ರತಿಯೊಂದು ಹಸುಗಳನ್ನು ಕರುಗಳನ್ನು ಪರಿಶೀಲನೆ ಮಾಡಿ ಖರೀದಿ ಮಾಡಿರಿ. ನಿಮ್ಗೆ ವೇಳೆ ಒಂದು ವೇಳೆ ಗೊತ್ತಾಗಲಿಲ್ಲ ಅಂದರೆ ಮಾಹಿತಿ ಇರುವಂಥ ಹಿರಿಯ ರೈತರು ಕರ್ಕೊಂಡ್ಬಂದು ಪ್ರತಿಯೊಂದು ಹಸುಗಳನ್ನು ಪರಿಶೀಲನೆ ಮಾಡಿ ಖರೀದಿ ಮಾಡಿರಿ. ಯಾಕಂತ ಕೇಳಿ ಎಲ್ಲ ಹಸು ಮತ್ತು ಕರುಗಳು ಒಂದೇ ಸಮಾನ ಇರೋಲ್ಲ.
ಶಾಂತ ಸ್ವಭಾವ ಇರುವಂಥ ಹಸು ಮತ್ತು ಕರುಗಳನ್ನು ಖರೀದಿ ಮಾಡ್ರಿ ಅಂತ ಹೇಳ್ತಾ ಇವತ್ತು ವಿಡಿಯೋ ಮುಗಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಬನ್ನಿ, ಈ ಕಡೆ ದೊಡ್ಡ ಹಸುಗಳದಾವ, ಅವು ಒಂದಿಷ್ಟು ತೋರಿಸ್ತಾ ಹೋಗ್ತೀನಿ. ಇದೊಂದು ಬುಲ್ ಅದೈತೆ ನೋಡ್ರಿ, ಬುಲ್ ಐತೆ ನೋಡ್ರಿ. ಕಡಿಮೆ ರೇಟ್ನಲ್ಲಿ ಇರುವಂಥ ಹಸುಗಳಿವು.
ಚೊಚ್ಚಲ್ ಮಾಡ್ತಾ
ಫೋನ್ ಮಾಡಿ ಕೇಳಿದ್ರೆ ಚೂರು ಹೆಚ್ಚು ಕಮ್ಮಿ ಆಗ್ಬೋದು.
ಕಡಿಮೆ ಮಾಡಿ ಕೊಡ್ತಾರೆ.
ಹಾಂ ರೀ, ಇದು ಫಸ್ಟ್ನೇ ಸುಲ್ ರೀ, ಫಸ್ಟು ಸೆಕೆಂಡು ಈ ಥರ ಅದಾವ ನೋಡ್ರಿ.
ಹಾಂ, ಫಸ್ಟ್ನೇ ಸ್ವಲ್ಪ. ಹಾಂ.